ನಮಸ್ಕಾರ, ಈ ವಿಡಿಯೋದಲ್ಲಿ ನಾನು ಫೋರ್ ಟಕ್ಸ್ ಬ್ಲೌಸ್ ಹೊಲಿಯೋದು ಹೇಗಂತ ತೋರಿಸ್ತೇನೆ. ನೋಡಿ, ಮೊದಲು ಟಕ್ಸ್ ಎಲ್ಲ ಹೊಲಿತೇನೆ. ನೋಡಿ, ಹೀಗೆ ಹಿಡ್ಕೊಂಡು ನಾವೇನು ಗುರ್ತು ಹಾಕ್ಕೊಟ್ಟಿದ್ದೀವಲ್ಲ ಅಲ್ಲಿಂದ ಕೆಳಗಡೆಯಿಂದ ಚಾಲು ಹೊಲಿದು ಮೇಲೆ ತಂದು ಮತ್ತೆ ತಿರುಗಿಸಿ ಡಬಲ್ ಸ್ಟಿಚ್ ಹಾಕ್ಕೋಬೇಕು. ಎಲ್ಲ ಟಕ್ಸು ಹೀಗೆ ಹೊಲಿತಾ ಹೋಗಬೇಕು. ಮುಂಭಾಗದ್ದು ಮೊದಲು ಮುಂಭಾಗದ್ದು ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ನಾನು ಒನ್ ಪೀಸ್ ಆದಮೇಲೆ ಮತ್ತೆ ಅದರ ತೆಗೆಯೋದಿಲ್ಲ ಮಷಿನ್ನಿಂದ, ಹಾಗೆ ಮತ್ತೊಂದು ಹೊಲ್ಕೊಂಡು ತೆಕ್ಕೊಂಡು ಹೊಲಿತೀನಿ. ಆಗ ಫಾಸ್ಟ್ ಆಗುತ್ತೆ. ಯಾಕಂದರೆ ದಾರ ಇಲ್ಲ ಒಮ್ಮೊಮ್ಮೆ ತೆಗೆದು ಹೋಗುತ್ತೆ, ಅದ್ರ ಹಾಕ್ಕೊಳ್ಳಿಕ್ಕೆ ಅದು ಇದು ಅಂತ ನಮ್ಗೆ ಟೈಮ್ ವೇಸ್ಟ್ ಆಗುತ್ತೆ. ನೋಡಿ, ಈಗ ಒಂಚೂರು ಅದು ಇದಾದಮೇಲೆ ಅದ್ರ ಕಟ್ ಮಾಡಿ ತೆಕ್ಕೋತೀನಿ ಹಿಂದಿನ ಪೀಸ. ಮತ್ತು ಇದು ಕಂಪ್ಲೀಟ್ ಆದಮೇಲೆ ಮತ್ತೆ ಇದ್ರ ಹಿಂದಾಕಿ ಮತ್ತೊಂದು ಪೀಸಿಂದ ಮತ್ತೊಂದು ಟಕ್ಸ್ ಹೊಲಿತೀನಿ. ನೋಡಿ, ಹೀಗೆ ಟಕ್ಸು ಹೊಲಿತಾ ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ನಾಲ್ಕು ಎರಡು ಪೀಸಿಂದ ನಾಲ್ಕು ಟಕ್ಸ ಹೀಗೆ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಹಿಡ್ಕೊಂಡು ನಾವೇನು ಗುರ್ತು ಹಾಕ್ಕೊಂಡಿದ್ದೀವಲ್ಲ ಲೈನು ಸೈಡಿಂದ ಸ್ಟ್ರೇಟ್ ಲೈನಲ್ಲಿ ಮಡಚ್ಕೊಂಡು ಸೈಡಿಂದ ಲೈನ್ ಏನು ಹಾಕ್ಕೊಂಡಿದ್ದೀವಿ ಕಾಲು ಇಂಚು ಅರ್ಧ ಇಂಚು ಅದ್ರ ಮೇಲೆ ಹೊಲಿಗೆ ಹಾಕ್ತಾ ಬರಬೇಕು. ನೋಡಿ, ಹಾಗೆ ಬಟ್ಟೆ ತಿರ್ಸ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೋಬೇಕು, ಗಟ್ಟಿ ಬರುತ್ತೆ. ಇಲ್ಲಾಂದರೆ ಬಿಚ್ಚಿಸ್ಕೊಳ್ಳೋ ಚಾನ್ಸು ಜಾಸ್ತಿ ಇರುತ್ತೆ. ನೋಡಿ, ಎರಡು ಪೀಸು ಹೀಗೆ ನಾನು ನಾಲ್ಕು ಟಕ್ಸ್ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಟಕ್ಸು ನಾಲ್ಕು ಕೊಟ್ಟ ಹೊಲಿದಾದ್ಮೇಲೆ ನೋಡಿ ಹೇಗೆ ಬಂತು ಶೇಪು, ತುಂಬ ನೀಟಾಗಿ ಬಂತು ನೋಡಿ. ಈಗ ನಾನು ಇದು ಒಮ್ಮೆ ಸೈಡಿಗಿಟ್ಟು ಹಿಂಭಾಗದ್ದು ಪೀಸಿಗೆ ಟಕ್ಸ್ ಕೊಟ್ಕೊಳ್ತೀನಿ. ನೋಡಿ, ಹೀಗೆ ಎರಡು ಇದು ನಾಲ್ಕೂವರೆ ಇಂಚಿಂದು ಟಕ್ಸ್ ಏನು ಮಾಡಿದ್ದೀವಲ್ಲ, ಟಕ್ಸಿಗೆ ಗುರ್ತು ಹಾಕ್ಕೊಂಡಿದ್ದೀವಲ್ಲ ಅದು ನೋಡಿ ಹೀಗೆ ಸ್ಟ್ರೇಟ್ ಲೈನಲ್ಲಿ ಮಡ್ಚ್ಕೊಂಡು ಸೈಡಿನ ಲೈನಲ್ಲಿ ಅರ್ಧ ಇಂಚೇನು ಗುರ್ತು ಹಾಕಿ ಗೆರೆ ಹೊಡ್ಕೊಂಡಿದ್ದೀವಲ್ಲ ಅಲ್ಲಿ ಸ್ಟಿಚ್ ಹಾಕ್ಕೊಬರ್ತೀನಿ, ಡಬಲ್ ಸ್ಟಿಚ್ಚು. ಹಿಂದ್ಗಡೆ ಎರಡು ಟಕ್ಸ್ ಬರುತ್ತಲ್ಲ, ಎರಡು ಟಕ್ಸು ಹೊಲಿಕೊಂಡು ಬರ್ತೀನಿ ಡಬಲ್ ಸ್ಟಿಚ್ ಹಾಕಿ. ನೋಡಿ, ಹೀಗೆ ಒಂದು ಹೊಲಿದಾದ ತಕ್ಷಣ ಅದ್ರ ಉಲ್ಟಾ ಮಾಡಿಕೊಂಡು ಹಾಗೆ ಸ್ಟಿಚ್ಚು ಕಂಟಿನ್ಯೂ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ತೀನಿ.
ನೋಡಿ, ಎರಡು ಟಕ್ಸು ಹೊಲಿತಾ ಇದ್ದೀನಿ. ನೋಡಿ, ಎರಡು ಟಕ್ಸ್ ಹೊಲಿದಾದ್ಮೇಲೆ ಈಗ ನಾವು ಕೆಳಗೆ ಪಟ್ಟಿ ಕೊಡಬೇಕು. ನೋಡಿ, ಪಟ್ಟಿಯ ಒಂದು ಕ ಕೆಳಗಡೆ ಒಂದು ಕಾಲು ಇಂಚಿಗೆ ಮಡಚಿ ಒಂದು ಹೊಲಿಗೆ ಹಾಕ್ಕೊಳ್ತೀನಿ. ನೋಡಿ, ಈಗ ಹಿಂಭಾಗವ ಮೇಲ್ಮುಖವಾಗಿಟ್ಟುಕೊಂಡು ಅದ್ರ ಮೇಲೆ ಪಟ್ಟಿ ಇಟ್ಟು, ಪಟ್ಟಿ ಏನು ಒಂದು ಓಪನ್ ಸೈಡ್ ಇದೆಯಲ್ಲ, ಒಂದು ಕಡೆಯ ಕಾಲು ಇಂಚು ಸ್ಟಿಚ್ ಹಾಕ್ಕೊಂಡಿದ್ವಲ್ಲ, ಇನ್ನೊಂದು ರಾಜಸ್ಸು ಹಿಂಭಾಗದ ಹೆಜ್ಜೆ ಬರುವಂಗೆ ಇಟ್ಕೊಂಡು ಒಂದು ಕಾಲು ಇಂಚು ಸ್ವಲ್ಪ ಹೊರಗೆ ಇಟ್ಕೋತೀನಿ. ಇಟ್ಕೊಂಡು ಹೊಲಿಗೆ ಹಾಕ್ತಾ ಬರ್ತೀನಿ. ಟಕ್ಸ್ ಎಲ್ಲಿ ಬಂದಿದೆ ಅಲ್ಲಿ ಒಂದು ನೆರಿಗೆ ಕೊಟ್ಕೋಬೇಕು. ನೋಡಿ, ಹೊಲಿತಾ ಬರ್ತೀನಿ. ಒಂದು ಅರ್ಧ ಇಂಚಾಗೋಷ್ಟು, ಅದಕ್ಕೂ ಒಂಚೂರು ಕಮ್ಮಿ ಆದರೂ ನಡೆಯುತ್ತೆ. ನೋಡಿ, ಟಕ್ಸ್ ಬಂದಲ್ಲಿ ಒಂದು ನೆರಿಗೆ ಕೊಟ್ಕೊಂಡು ಹೋಗಬೇಕು. ಎರಡು ಟಕ್ಸ್ ಕಡೆ ಹೀಗೆ ನೆರಿಗೆ ಕೊಟ್ಟು ನಾನು ಪಟ್ಟಿ ಕೂಡಿಸ್ಕೊಂಡು ಬರ್ತೀನಿ. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಹೀಗೆ ಒಂದು ಸಣ್ಣ ನೆರಿಗೆ ಮಾಡಿಕೊಂಡು ಹೊಲಿಗೆ ಮುಂದುವರ್ಸ್ಕೊಂಡು ಬರಬೇಕು. ನೋಡಿ, ಈಗ ಇನ್ನೊಂದು ಟಕ್ಸ್ ಕಡೆಯೂ ಒಂದು ಸಣ್ಣ ನೆರಿಗೆ ಮಾಡಿ ಸ್ಟಿಚ್ ಹಾಕ್ಕೊಂಡು ಬಂದು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಪಟ್ಟಿ ಹೊಲಿದಿದ್ದಾಯಿತು. ಈಗ ಪಟ್ಟಿಯ ಕೆಳಮಕ್ಕ ನೋಡಿ ಮಡ್ಚ್ಕೊಂಡು ಹೊಲಿಗೆದೇನು ಒಂಚೂರು ಜಾ ಇದು ಬಿಟ್ಟಿರುತ್ತಲ್ಲ, ಆ ಜಾಗ ಪಟ್ಟಿ ಕಡೆ ಬರುವಂಗೆ ಮಾಡಿಕೊಂಡು ನೋಡಿ, ಹೊಲಿಗೆ ಆ ಕಡೆ ಭಾಗ ಅಷ್ಟು ಪಟ್ಟಿ ಕಡೆ ಬರುವಂಗೆ ಮಾಡಿಕೊಂಡು ಒಂದು ಪಟ್ಟಿ ಮೇಲೆ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಹೀಗೆ ಇದು ಈ ಕಡೆ ಇಟ್ಕೊಂಡು ಹೀಗೆ ತಂದು ಟಾಪ್ ಸ್ಟಿಚ್ ಹಾಕ್ತೀನಿ. ನೋಡಿ, ಟಾಪ್ ಸ್ಟಿಚ್ ಹಾಕಿದ್ದಾಯಿತು.
ಈಗ ಎಕ್ಸ್ಟ್ರಾ ಇರೋ ಬಟ್ಟೆ ಪಟ್ಟಿದು ಕಟ್ ಮಾಡಿ ತೆಕ್ಕೊಳ್ತೀನಿ. ಕಟ್ ಮಾಡಿ ತೆಕ್ಕೊ ಇದು ಯಾಕೆ ನಾವು ಅಲ್ಲಿ ಕ ನೆರಿಗೆ ಕೊಟ್ಕೊಳ್ತೀವಿ ಅಂದರೆ ಟಕ್ಸ್ ಬಂದಲ್ಲಿ ಟಕ್ಸು ಕೆಳಗಡೆ ಅಗಲ ಇದು ತೊಗೊಂಡಿರ್ತೀವಲ್ಲ, ಹಾಗಾಗಿ ಅಲ್ಲಿ ಬ್ಲೌಸಿನ ಸೈಜು ಸಣ್ಣ ಇರುತ್ತೆ, ಮೇಲೆ ಟಕ್ಸ್ ಸಣ್ಣ ಆಗುತ್ತಲ್ಲ, ಹಾಗಾಗಿ ನಾವು ಪಟ್ಟಿ ಅದು ಹಾಗೆ ಸೀದಾ ಹೊಲ್ಕೊಬಂದ್ಬಿಟ್ರೆ ಮೇಲ್ಗಡೆ ಕೊಟ್ಟೆ ಆಗಿಬಿಡುತ್ತೆ, ಅದು ಬಟ್ಟೆ ಸಾಕಾಗೋದಿಲ್ಲ. ಹಾಗಾಗಿ ನಾವು ಅಲ್ಲಿ ನೆರಿಗೆ ಇಟ್ಕೋಬೇಕು. ಈಗ ಪಟ್ಟಿ ಸೈಡಿಗೆ ಆಮೇಲೆ ಜಾಯಿಂಟ್ ಮಾಡಲಿಕ್ಕೆ ಬ್ಲೌಸು ಎರಡು ಪಿ ಹಿಂಭಾಗ ಮುಂಭಾಗ ಜಾಯಿಂಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ನಾನು ಒಂದು ಎರಡು ಮೂರು ಇಂಚಿಗೆ ಒಂದು ಕಚ್ಚಾ ಹೊಲಿಗೆ ಹಾಕಿಟ್ಕೋತೀನಿ. ನೋಡಿ, ಗುರ್ತು ಹಾಕ್ಕೊಂಡು ಅಷ್ಟಕ್ಕೆ ನಾನು ಕಚ್ಚಾ ಹೊಲಿಗೆ ಹಾಕೋತೀನಿ. ಮಂದಿ ಪೂರಾ ಹಾಕ್ಕೊಳ್ತಾರೆ ದೂರ ಟಿಬ್ಬಿ ಇಟ್ಟು, ನನಗೆ ಇಷ್ಟೇ ಹೊಲ್ಕೊಳ್ಳೋ ಅಭ್ಯಾಸ, ಆಮೇಲೆ ಅದು ತೆಗೆಯೋದು ಈಸಿ. ಎರಡೂ ಕಡೆ ಹೀಗೆ ಒಂದೆರಡು ಮೂರು ಇಂಚು ಸ್ಟಿಚ್ ಹಾಕ್ಕೊಂಡು ಹಿಂಭಾಗ ಕಂಪ್ಲೀಟ್ ಮಾಡ್ಕೋತೀನಿ. ನೋಡಿ, ಹೀಗೆ ಹೊಲ್ಕೊಂಡಿದ್ದಾಯಿತು. ನೋಡಿ, ಈ ಥರ ಬಂತು ಹಿಂಭಾಗ. ನೋಡಿ, ಈಗ ಇದ್ರ ತೆಗೆದು ಪಕ್ಕಕ್ಕಿಡ್ತೀನಿ. ಪಕ್ಕಕ್ಕಿಟ್ಟು ಈಗ ಮುಂಭಾಗದ ಪಟ್ಟಿ ಕೊಡ್ತೀನಿ. ನಾವು ಕ್ರಾಸ್ ಪಟ್ಟಿ ಇರುತ್ತಲ್ಲ ಅದು ಕೊಡ್ತೀನಿ. ಅದು ಹೊಲಿಲಿಕ್ಕೆ ಈಸಿ ಆಗುತ್ತೆ ಅಂತೆ. ಕೆಳಗಡೆ ಒಂದು ಇಂಚಿನ ಒಂದೇನು ಟಕ್ಸ್ ಕೊಟ್ಟಿದ್ದೀನಲ್ಲ ಅದನ್ನು ನೋಡಿ ಕ್ರಾಸ್ನಲ್ಲಿ ಒಂಚೂರು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಇದಕ್ಕೆ ನಾನು ಕ್ರಾಸ್ ಪೀಸಿಗೆ ಎರಡು ಕ್ರಾಸ್ ಪೀಸಿಗೆ ನೋಡಿ ಒಂದು ಬೇಡದ ಬಟ್ಟೆಯ ಲೈನಿಂಗ್ ಕೊಟ್ಟು ಹೊಲಿದಿಟ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗೆದು ನೋಡಿ, ಈಗ ಮ ಅದರದ್ದೇನು ತ ನೋಡಿ ಒಂದು ಕಡೆ ಚೂಪ ಮೇಲೆ ತೊಗೊಂಡಿರ್ತೀವಲ್ಲ ಅದರದ್ದು ಕಟ್ ಮಾಡಿ ತೆಗಿತೀನಿ ಒಂಚೂರು, ಹೊಲಿಲಿಕ್ಕೆ ಈಸಿ ಆಗುತ್ತೆ ಅಂತ. ಈಗ ಗುಂಡಿ ಪಟ್ಟಿ ಕಾಜು ಪಟ್ಟಿ ಏನು ಹೇಳ್ತಾರೆ ಆ ಕಡೆ ಬರೋ ಜಾಗದಲ್ಲಿ ನೋಡಿ ಒಂದು ಪಟ್ಟಿ ಇಟ್ಕೊಂಡು ನೋಡಿ ಉಲ್ಟಾ ಮುಖವಾಗಿ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಬಿಡ್ತೀನಿ. ಸ್ಟಿಚ್ ಹಾಕೋದು ಮೇನ್ ಪೆ ಪೀಸಿಗೆ ಜಾಯಿಂಟ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಬಂತು. ಈಗ ಪಟ್ಟಿ ಹಿಂಭಾಗದಲ್ಲಿ ನೋಡಿ, ಹಿಂಭಾಗದಲ್ಲಿ ಇನ್ನೊಂದು ಪಟ್ಟಿ ಇಟ್ಕೊಂಡು ಎರಡೂ ಸೇರಿಸಿ ಈಗ ಅಂದರೆ ಮೂರು ಪೀಸ್ ಆಗುತ್ತೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಇದೆರಡು ಪಟ್ಟಿ ಸೇರಿಸಿ ಉದ್ದಕ್ಕೆ ಇನ್ನೊಂದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ.
ನೀಟಾಗಿ ಒಂದು ಕಾಲು ಇಂಚಿಗೆ ಹೊಲಿಗೆ ಹಾಕಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಓಪನ್ ಮಾಡಿದಾಗ ಈಗ ಬರುತ್ತೆ. ಈಗ ನಾನು ಎರಡೂ ಪಟ್ಟಿಯ ಕೆಳಭಾಗಕ್ಕೆ ತೆಕ್ಕೊಂಡು ಒಂದು ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಆವಾಗ ಪಟ್ಟಿ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಇನ್ನೊಂದು ಮುಂಭಾಗದ ಪೀಸ್ ಇದೆಯಲ್ಲ, ಅದಕ್ಕೂ ಹೀಗೆ ಪಟ್ಟಿ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಪಟ್ಟಿ ಹೀಗೆ ಬರುತ್ತೆ ಎರಡುವ. ಈಗ ಅದನ್ನು ಎರಡುವ ನೋಡಿ ಉಲ್ಟಾ ಸೈಡ್ ಮಾಡಿ ಮೇಲ್ಮುಖ ತಗೊಂಡು ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಹೀಗೆ ಮೇಲ್ಮುಖ ಮಾಡಿಕೊಂಡು ಮೇಲಿಂದು ಬ್ಲೌಸಿನ ಮುಂಭಾಗದ ಪಾರ್ಟ ನೋಡಿ ಹೀಗೆ ಒಳಗೆ ಸೇರಿಸ್ಕೊಳ್ತಾ ಹೊಲಿಗೆ ಹಾಕ್ಕೊಂಡು ಬರಬೇಕು. ಎರಡೂ ಏನು ಪಟ್ಟಿ ಇದೆಯಲ್ಲ ಅದರ ತುದಿ ಜಾಯಿಂಟ್ ಮಾಡಬೇಕು. ಎಲ್ಲೂ ನೋಡಿ ಮೇನ್ ಫ್ಯಾಬ್ರಿಕ್ಕು ಅದಕ್ಕೆ ಹೊಲಿಗೆಲ್ಲಿ ಬರದೇ ಇದ್ದಂಗೆ ಒಳಗೆ ಹಾಕ್ಕೊಂಡು ನಿಧಾನವಾಗಿ ಹೊಲ್ಕೊಂಡು ಬರಬೇಕು. ನೋಡಿ, ಹೊಲಿದಿದ್ದಾಯಿತು. ಈಗ ಅದನ್ನು ನೋಡಿ ಹೀಗೆ ಈ ಕಡೆ ಅಂತ ಬಂದಿರುತ್ತೆ, ಅದನ್ನೇ ನಿಧಾನವಾಗಿ ಎಳೆದು ತೆಕ್ಕೋಬೇಕು. ನೋಡಿ ನೋಡಿ ಪಟ್ಟಿಯಾಗೆ ಕೂಡಿಸಿ ರೆಡಿ ಆಯಿತು. ಈಗ ಪಟ್ಟಿ ನೀಟಾಗಿ ಕುತ್ಕೊಳ್ಳಿ ಅಂತ ಕೆಳಗಡೆ ಒಂದು ಟಾಪ್ ಸ್ಟಿಚ್ ಹಾಕ್ತೀನಿ. ನೋಡಿ, ಎಷ್ಟು ನೀಟಾಗಿ ಪಟ್ಟಿ ಕೂಡಿಸಿದ್ದಾಯಿತು. ಎಕ್ಸ್ಟ್ರಾ ಇರೋ ಬಟ್ಟೆನ ಪಟ್ಟಿದು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹಾಗೆ ಇನ್ನೊಂದು ಪೀಸು ರೆಡಿ ಮಾಡ್ಕೊಬರ್ತೀನಿ.